Ladies and gentleman, Parappana ಅಗ್ರಹಾರದಲ್ಲಿರುವ ನಟ ದರ್ಶನ್ ಅವರನ್ನ ಭೇಟಿ ಮಾಡಲು ಅಭಿಮಾನಿಗಳು ಕಾತುರರಾಗಿದ್ದಾರೆ. ಜೈಲಿನಲ್ಲಿರುವ ದಾಸನನ್ನ ನೋಡೋದಕ್ಕೆ ಬಯಸಿದ ಅಭಿಮಾನಿಗೆ DGP Alok ಕುಮಾರ್ ವರ್ಗಾವಣೆಯ ಭಾಗ್ಯವನ್ನ ಕರುಣಿಸಿದ್ದಾರೆ. ಇದೇನಪ್ಪ ಸ್ಟೋರಿ, ಅರ್ಥನೇ ಆಗ್ತಾ ಇಲ್ಲ ಅಂದ್ಕೊಳ್ತಾ ಇದ್ದೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ಶಿವು ರಾನರಾಪುರ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ನಟ ದರ್ಶನ್ Parappana Agrahar ಕೇಂದ್ರ ಕಾರಾಗೃಹದಲ್ಲಿದ್ದಾರೆ. ಜೈಲಿನಲ್ಲಿರುವ ದರ್ಶನ್ ಅವರನ್ನ ನೋಡೋದಕ್ಕೆ ಅಭಿಮಾನಿಗಳು ಬಯಸೋದು ತಪ್ಪಿಲ್ಲ, ಆದ್ರೆ ರೂಲ್ಸ್ ಬ್ರೇಕ್ ಮಾಡೋದು ತಪ್ಪು. ನಿಯಮ ಉಲ್ಲಂಘಿಸಿ ದರ್ಶನ್ ಭೇಟಿ ಮಾಡಲು ಸ್ನೇಹಿತನಿಗೆ ಅವಕಾಶ ಮಾಡಿಕೊಟ್ಟ ಜೈಲು ವಾರ್ಡನ್ ಅನ್ನ ವರ್ಗಾವಣೆ ಮಾಡಲಾಗಿದೆ. DGP Alok ಕುಮಾರ್ ಕಾನ್ಸ್ಟೇಬಲ್ ಆದ ಪ್ರಭು ಚೌಹಾಣ್ ರವರನ್ನ ಚಾಮರಾಜನಗರ ಜಿಲ್ಲಾ ಕಾರಾಗೃಹಕ್ಕೆ ವರ್ಗಾಯಿಸಿದ್ದಾರೆ. ಯಲಹಂಕ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಗಣೇಶ್ ಇತ್ತೀಚೆಗೆ ಜೈಲಿಗೆ ಆಗಮಿಸಿದರು. ಕೆಲಸದ ನಿಮಿತ್ತ ಬಂದಂತ ಕಾನ್ಸ್ಟೇಬಲ್ ಸ್ನೇಹಿತ ಪ್ರಭು ಚೌಹಾಣ್ ಬಳಿ ದರ್ಶನ್ ಭೇಟಿಗೆ ಮನವಿ ಮಾಡಿದ್ದಾರೆ. ಪ್ರಭು ಚೌಹಾಣ್ ಅವರ ಗೆಳೆಯ ಗಣೇಶ್ ಎಂಬಾತ ದರ್ಶನ್ ಭೇಟಿಗೆ ಸಹಾಯ ಮಾಡಿದ್ದಾರೆ. ಗಣೇಶ್ ದರ್ಶನ್ ಇದ್ದ ಸೆಲ್ಗೆ ಹೋಗಿ ಕುಶಲೋಪರಿಯನ್ನ ವಿಚಾರಿಸಿದ್ದಾರೆ. ಈ ದೃಶ್ಯಗಳನ್ನ ಗಮನಿಸಿದ ಡಿಜಿಪಿ ಕರ್ತವ್ಯ ಲೋಪ ಆರೋಪದ ಮೇಲೆ ಕಾನ್ಸ್ಟೇಬಲ್ ಪ್ರಭು ಚೌಹಾಣ್ ರವರನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ. ಸ್ಟಾರ್ ನಟರು ಎಲ್ಲೇ ಹೋದ್ರೂ ಕೂಡ ಫ್ಯಾನ್ಸ್ಗಳ ಕಾಟ ಇದ್ದೇ ಇರುತ್ತೆ. ಆದ್ರೆ ಆರೋಪದ ಮೇಲೆ ಜೈಲು ಸೇರಿರುವ ದರ್ಶನ್ ಅವರನ್ನ ನೋಡೋದಕ್ಕೆ ಕಾನ್ಸ್ಟೇಬಲ್ಗಳು ಕೂಡ ಬಯಸಿದ್ದಲ್ಲಿ ತಪ್ಪೇನಿಲ್ಲ ಬಿಡಿ. ಆದ್ರೆ ನಿಯಮ ಉಲ್ಲಂಘಿಸಿ ಭೇಟಿ ಮಾಡಿದ್ದಕ್ಕೆ ಗೆಳೆಯನಿಗೆ ಟ್ರಾನ್ಸ್ಫರ್ ಭಾಗ್ಯ ಸಿಕ್ಕಂತಾಗಿದೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.